Sir, ಶಾಲಾ ಮಕ್ಕಳಿಗೆ ಬಿಸಿಯೂಟ ಕೊಡಬೇಕು ಅನ್ನೋದು ಜಾರಿ ಮಾಡುವಾಗ ಹೆಂಗೆ ಸರ್ ಅದು ಹುಟ್ಕೊಂತು?
ಹೌದು, ನಾನು ಮಂತ್ರಿಯಾಗಿಂದ ಮೂರ್ನಾಲ್ಕು ತಿಂಗಳಾಗಿತ್ತು. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಕೊಂಚಾವರಂ ಅಂತ ಒಂದು ಊರು, ಚಿಂಚೋಳಿ ತಾಲೂಕು. ಅಲ್ಲಿ ಒಂದು ಹೆಣ್ಮಗಳು ಕಲ್ಲು ಕುಟಿಕರು ಮಗುನೇ ಮಾರ್ಬಿಡ್ತಾಳೆ ಹೊಟ್ಟೆಗಿಲ್ದೆ. ಅದು ದೊಡ್ಡ ಇಶ್ಯೂ ಆಗುತ್ತದು. ಆಗ ಗಲಾಟೆ ನೋಡಿ ವಿಶ್ವನಾಥ್ ನೀವೇ ಹೋಗಿ ಬನ್ನಿ ಅಲ್ಲಿಗೆ ನಾನು ಕಳಿಸ್ತಾರೆ ಎಸ್ ಎಂ ಕೃಷ್ಣ ಸಾಹೇಬರು. ನಾನು ಅಲ್ಲಿಗೆ ಹೋಗಿ ನಮ್ಮ ಅಧಿಕಾರಿಗಳ ಸಮೇತ ಆ ಮಗುನ ವಾಪಸ್ ತಗೊಂಡು ಅವಳಿಗೆ ಏನು ಕೊಡಬೇಕು ಕೊಟ್ಬಿಟ್ಟು ಮಗುನು ತಾಯಿನೂ ಡೆಸ್ಟಿಟ್ಯೂಟ್ ಹೋಮಲ್ಲಿಟ್ಟು ನಾವು ವಾಪಸ್ ಬರ್ತಾ ಇದ್ವಿ. ಎಲ್ಲಿಗೆ? ಹೈದರಾಬಾದ್ ಏರ್ಪೋರ್ಟ್ಗೆ, ಬ್ಯಾಂಗ್ಳೂರಿಗೆ ಬರಲಿಕ್ಕೆ. ಸೊ ನಾನು ಪಾನ್ ಹಾಕುತ್ತಾ ಇದ್ದೆ. ಪಾನ್ ಉಗಿದ್ಬಿಟ್ಟು ಕಾರ್ ಡೋರ್ ಮೇಲೆ ಕೈ ಹಾಕ್ಕೊಂಡು ಹಿಂಗೆ ನಿಂತಿದ್ದೆ. ಒಂದು ಹೆಣ್ಮಗಳ್ರಿ, ಆ ಬಿಸಿಲು, ನಮ್ಮಲ್ಲಾದರೂ ರಸ್ತೆನಲ್ಲಿ ಮರಗಳಿದಾವೆ, ಅಲ್ಲಿ ಏನಿಲ್ಲ, ಅಲ್ಲಿ ಬಿಸಿಲೋ ಬಿಸಿಲು, ಆ ಟಾರ್ ರಸ್ತೆನಲ್ಲಿ ಚಪ್ಪಲಿ ಇಲ್ಲ, ಹಾಗೆ ಬರ ಬರ ಹೋಗ್ತಾ ಇದ್ದಾಳೆ ಒಬ್ಳೇನೆ. ಆಮೇಲೆ ನಾನು ಏನಿಲ್ಲಮ್ಮ, ಯಾಕೆ ಇಷ್ಟು ದೌಡ್ ಹೋಗ್ತಾ ಇದೀಯ, ಏನಾಯ್ತು ನಿಮಗೆ? ನೋಡ್ರಿ ಸರ, ನಾನು ಬೆಳಗ್ಗೆ ಕೂಲಿಗೆ ಹೋಗೋ ಮುನ್ನ ನನ್ನ ಮಗುನ ಶಾಲೆಗೆ ಬಿಟ್ಟು ಬಂದೀನಿ ರೀ, ಇಷ್ಟೊತ್ತಾಗಿದೆ. ನನ್ನ ಮಗು ಯಾರ ಮನೆ ಬಾಗಿಲು ತಟ್ತಾ ಇದೆಯೋ ಅನ್ನಕ್ಕೆ, ತಾಯಿ ಕರುಳು ತಾಯಿ ಕರುಳು, ಅದಕ್ಕೆ ಹೋಗ್ತಾ ಇದ್ದೀನಿ ರೀ. ಹೋಗ್ಲಿ, ಮನೇಲಿ ಇಟ್ಟಿದ್ದೀಯಾ, ಮನೇಲಿ ಇದೆಯಾ, ಮಾಡಿಟ್ಟು ಬಂದಿದ್ಯಾ? ಇಲ್ರಿ ಸರ್. ಮತ್ತೇನು, ಅಲ್ಲಿ ಹೋಗಿ ಯಾರ ಮನೇಲಾದ್ರೂ ತಿರಿದು ತಿನ್ಸ್ಬಿಟ್ಟು ಬರ್ಬೇಕು, ಬೇಡಿ ತಿನ್ಸ್ಬಿಟ್ಟು ಬರ್ಬೇಕು. ನಮಗೆ ಮನೇಲಿ ಏನೂ ಇಲ್ಲ, ಮನೇಲೂ ಏನೂ ಇಲ್ಲ, ಇಲ್ಲಿ ಒಂದು ಅರ್ಧ ದಿವಸದ ಕೆಲಸ ಹೋಗ್ತಾ ಇದೆ. ಆದರೂ ಕೂಡ ತಾಯಿ ಕರುಳು ಅನ್ನೋದು ದೊಡ್ಡದು. ಸೊ ಹಾಗಾಗಿ ನಮಗೆ ಜನತಂತ್ರ ವ್ಯವಸ್ಥೆಯಲ್ಲಿ ಜನ ಸರ್ಕಾರಕ್ಕೆ ಪಾಠ ಮಾಡ್ತಾರೆ, ಅದನ್ನು ನಾವು ಭಾಳ ಗಂಭೀರವಾಗಿ ಸ್ವೀಕಾರ ಮಾಡಬೇಕು. ಅದಕ್ಕೆ ಏನಾದರೂ ಮಾಡಬೇಕಂದ್ರೆ ಮಾಡಬೇಕು ನಾವು. ನೋಡ್ರಿ, ಯಾವ್ದಾದ್ರು ಹೃದಯ ಇದ್ದ ಸರ್ಕಾರ, ಕಣ್ಣು ಮೂಗು ಇದ್ದ ಸರ್ಕಾರ ಮಗುಗೆ ಊಟ ಕೊಡ್ಬೇಕ್ರಿ. ಅದಕ್ಕೆ ಹೈದರಾಬಾದ್ ಏರ್ಪೋರ್ಟಲ್ಲೇ ಒಂದು ಒಂದು ಮೀಟಿಂಗ್ ಮಾಡಿದ್ರು. ತಿರುಗಿ ಹಾಗೆ ಇದು ಶುರು ಆಯಿತು. ಕೊನೆಗೆ ಕೃಷ್ಣ ಸಾಹೇಬರು ಕೂಡ ಸಪೋರ್ಟ್ ಮಾಡಿದ್ರು. ಫಸ್ಟು ನಾವು ಆ ಎಂಟು ಜಿಲ್ಲೆಗೆ ಶುರು ಮಾಡಿದ್ರು ಉತ್ತರ ಕರ್ನಾಟಕದಲ್ಲಿ.
ಹ್ಮ್
ಅಲ್ಲಿ ಅನ್ನನೂ ಇಲ್ಲ, ಅಕ್ಷರನೂ ಇಲ್ಲ ರೀ. ಉತ್ತರ ಕರ್ನಾಟಕದ ಪರಿಸ್ಥಿತಿ ನಾವು ಇವತ್ತು ಕೂಡ ನಾವು ಹೋದರೆ ಅಷ್ಟೇ ಗೌರವ ಕೊಡ್ತಾರೆ ಅಲ್ಲಿ ಜನಗಳು. ಹಾಗಾಗಿ ನಾನು ಸರ್ಕಾರಿ ಶಾಲೆಗಳು ಕೊಟ್ಟೆ ಅಲ್ಲಿ. ಹೈಸ್ಕೂಲ್ಗಳಲ್ಲಿ ರೀ ಸರ್ಕಾರದ್ದು ಎಲ್ಲ ಪ್ರೈವೇಟು. ಐದು ಸಾವಿರ ರೂಪಾಯಿ ಕೇಳ್ತಾರೆ, ಡೊನೇ ಯಾರು ಕೊಡ್ತಾರೆ, ಎಲ್ಲಿದೆ ಪಾಪ ಕೂಲಿ ಮಾಡೋರಿಗೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಮಾಡಿ ಕೊನೆಗೆ ಅಲ್ಲಿಗೆ ಒಟ್ಟಿಗೆ ಇನ್ನೂರು ಹೈಸ್ಕೂಲ್ಗಳು ಸ್ಯಾಂಕ್ಷನ್ ಮಾಡಿದೆ ಅಲ್ಲಿಗೆ. ಎಂಟು ಎಂಟು ಹತ್ತು ಜಿಲ್ಲೆಗೆ ಊಟ ಶುರು ಮಾಡಿದ್ರು. ಅನ್ನ ಅಕ್ಷರ ಎರಡೂ ಕೊಟ್ಟರು. ಅಕ್ಷರ ಆರೋಗ್ಯ ನಿಮಗಿದ್ರೆ ಅನ್ನ ಹುಟ್ಟುತ್ತೆ ಅಲ್ಲಿ ನೋಡಿ. ಸೊ ಯಾವುದೇ ಸರ್ಕಾರ ಅಕ್ಷರ ಮತ್ತು ಆರೋಗ್ಯಕ್ಕೆ ಬೆಲೆ ಕೊಡೋದು. ಇಲ್ಲಿ ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅಕ್ಷರವೂ ಇಲ್ಲ, ಆರೋಗ್ಯವೂ ಇಲ್ಲ. ಅನ್ನ ಎಲ್ಲಿ ಹುಟ್ಟುತ್ತೆ ನಿಮಗೆ? ಮತ್ತೆ ಸುಮ್ಮನೆ ನಾನು ಐದು ಕೆ ಜಿ ಮೂರು ಕೆ ಜಿ ಏನೇನೋ ಬಾಯಿಗೆ ಬಂದಂಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅದು ಆ ರೀತಿಯಾಗಿ ಬಿಸಿ ಊಟದ ಇದು ಬಂತು. ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ನಾನು ಒಂದು ಆರು ತಿಂಗಳಲ್ಲಿ ನಾನು ಕೊಪ್ಪಳಕ್ಕೆ ಹೋಗಿದ್ದೆ.
ಹ್ಮ್ ಹ್ಮ್
ಕೊಪ್ಪಳದಲ್ಲಿ ಒಂದು ಮಠ ಇದೆ, ಯಾವುದು ನಮ್ಮ ಭಾಳ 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 ಒಳ್ಳೆ ಸ್ವಾಮಿ.
ಹ್ಮ್
ಆ ಸ್ವಾಮಿಗಳು ಅಲ್ಲಿ ನಾನು ಅವ್ರನ್ನ ಭೇಟಿ ಮಾಡಿ ನಮಸ್ಕಾರ, ಅಯ್ಯೋ ವಿಶ್ವನಾಥ್ ಅವರೇ, ನೀವು ನಮ್ಮ ಪಾದ ಮುಟ್ಟಬೇಡಿ, ನೀವು ನಮ್ಮ ಪಾದ ಮುಟ್ಟಬೇಡಿ, ಜನ ಎಲ್ಲ ಇದ್ದಾರೆ. ವಿಶ್ವನಾಥ್ ಅವರೇ, ನಾನು ಪಿ ಯು ಸಿ ಓದ್ತಾ ಇದ್ದೆ ಅಲ್ಲ, ಎಸ್ ಎಲ್ ಸಿ ಓದ್ತಾ ಇದ್ದೆ, ನಿಮ್ಮ ಬಿಸಿ ಊಟ ನಿಮ್ಮ ಬಿಸಿ ಊಟ ಉಂಡು ಬೆಳೆದಿರೋನು ನಾನು, ಈಗ ನಾನೇ ಇಲ್ಲಿಗೆ ಗುರುಗಳಾಗಿದ್ದೀನಿ. ವಿಶ್ವನಾಥ್ ಅವರೇ, ಯಾಕೆ ನೀವು ನಾನು ನಿಮ್ಗೆ ನಮಸ್ಕಾರ ಮಾಡಬೇಡಿ ಅಂದರೆ, ನೋಡಿ, ಇಡೀ ಮಠಮಾನ್ಯಗಳೆಲ್ಲ ಒಟ್ಟಿಗೆ ಸೇರಿದ್ರು ಕರ್ನಾಟಕ ರಾಜ್ಯದಲ್ಲಿ ಒಂದು ಹತ್ತು ಲಕ್ಷ ಜನಕ್ಕೆ ಊಟ ಕೊಡ್ತಾ ಇರ್ಬೋದು, ಜಾಸ್ತಿನೇ ಇದು ನಾನು ಸಂಖ್ಯೆ ಹತ್ತು ಲಕ್ಷ ಅಂತ ಇಟ್ಕೊಂಡು.
ಹ್ಮ್ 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 ಹ್ಮ್
ಬಟ್ ನೀವು ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾ ಇದ್ದೀರಿ.
ಹ್ಮ್
ಆದ್ದರಿಂದ ಸರ್ಕಾರ ಸರ್ಕಾರ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಈ ಕೆಲವರು ಭಾಷಣ ಮಾಡ್ತಾರೆ, ಸರ್ಕಾರ ಮಾಡಲಾರದ ಕೆಲಸವನ್ನು ಸ್ವಾಮಿಗಳು ಮಾಡ್ತಾ ಇದ್ದಾರೆ ಅಂತ. ನೋ, ಸರ್ಕಾರಕ್ಕೆ ಸಾಟಿ ಸರ್ಕಾರನೇ ಹೊರತು ಬೇರೆ ಯಾರು ಸಾಟಿ ಆಗ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅದು ಬಿಸಿ ಊಟ ಶುರು. ಆಮೇಲೆ ಅಲ್ಲಿಂದ ಕೋಆಪರೇಟಿವ್ ಮಂತ್ರಿಯಾಗಿ ಬಂದೆ. ಅಲ್ಲಿ ಬಂದಾಗ ಯಶಸ್ವಿನಿ ಅನ್ನೋ ಕಾರ್ಯ ತೊಗೊಂಬಂದು ಹತ್ತು ರೂಪಾಯಿ ಕಟ್ಟಿದ್ರೆ ಮೂರು ಲಕ್ಷ ತನಕ ಫ್ರೀ ಆಪರೇಷನ್.
ಹೌದು.
ಹಾಂ, ಆಮೇಲಿಂದ ಸ್ತ್ರೀ ಶಕ್ತಿ ಮಾಡಿದೆ, ವುಮನ್ ಎಂಪವರ್ಮೆಂಟ್ ಮಾಡಿದಂಥ. ಈಗ ಹಲವಾರು ಕಾರ್ಯಕ್ರಮಗಳನ್ನು ನಾನು ಮಂತ್ರಿ ಇದ್ದಂಥ ಸಂದರ್ಭದಲ್ಲಿ, ಯಾಕೆಂದರೆ ಯಾರು ಹಿಂದೆ ದುಡ್ಡಿನಿಂದ ಬೀಳಲ್ವೋ, ಯಾರು ನಾಳೆ ಏನು ಇದು ಅಂತ ಬೀಳ ಅವ್ರು ಮಾಡೋಕ್ಕೆ ಸಾಧ್ಯ.
ಹ್ಮ್
ದುಡ್ಡಿನಿಂದ ಬಿದ್ದವರಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲಿಕ್ಕೆ ಆಗಲ್ಲ.
ನಿಮ್ಮ ಯೋಜನೆಯಿಂದ ಇವತ್ತು ಎಷ್ಟೋ ಬಡ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದಾರೆ ಸರ್.
ಖಂಡಿತ ಖಂಡಿತ
ಅವರೆಲ್ಲರೂ ಪರವಾಗಿ ನಮ್ಮ ಕಡೆಯಿಂದನೂ ಧನ್ಯವಾದಗಳು ಸರ್. ಎಸ್.
ಆ ಪೇರೆಂಟ್ಸ್ಗಳೆಲ್ಲ ಆಶೀರ್ವಾದ ನನಗಿದೆ ಚೆನ್ನಾಗಿ. ಬಟ್ ಬೇಕಾದ ಪ್ರೋಗ್ರಾಮ್ಗಳು ಹಾಕಿದ್ದೆ ನಾನು.
ಹ್ಮ್
ನೋಡಿ, ಎಲ್ಲ ನಿಲ್ಲಿಸ್ಬಿಟ್ಟು ಇವತ್ತು ಬಾಗ್ಲಾಗ್ತಾ ಇದ್ದೇವೆ ಶಾಲೆಗಳೆಲ್ಲ, ಸರ್ಕಾರಿ ಶಾಲೆಗಳು ಬಾಗ್ಲಾಗ್ತಾ ಇದ್ದವು.
ಹ್ಮ್ ಹೌದು ಹೌದು ಸರ್.
ಈಗಾಗಲೇ ಮೂರುವರೆ ಸಾವಿರ ಶಾಲೆಗಳು ಬಾಗ್ಲಾಗ್ಬಿಟ್ರು. ಯಾಕೆಂತಂದ್ರೆ ಈ ನದಿನ ಸರ್ಕಾರ ಏನು ಮಾಡ್ತಾರೆ ಟು ಅಥವಾ ಏನಾದರೂ ಪ್ರೈವೇಟ್ಗೆ ಏನಾದ್ರು ಎನ್ಕರೇಜ್ ಮಾಡ್ಲಿಕ್ಕೆ ಈ ಥರ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ.
ಪ್ರೈವೇಟ್ ಶಾಲೆಗಳಲ್ಲಿ ಈ ಸಲ ಈಗ ಮಕ್ಕಳನ್ನ ಓದ್ಸೋಕ್ಕಾಗುತ್ತಾ sir? L K G, U K G, pre K ಜಿಗೆನೆ donations ಸಾವಿರ ಗಟ್ಟಲೆ ಲಕ್ಷ ಗಟ್ಟಲೆ ಡೊನೇಷನ್ ತಗೋತಾರೆ ಸರ್.
two ಲ್ಯಾಕ್ಸ್, ಲಕ್ಷಗಟ್ಟಲೆ ಲಕ್ಷಗಟ್ಟಲೆ.
ಹೌದು, ಎಜುಕೇಶನ್ ಅನ್ನೋದು ಇವಾಗೆಲ್ಲ ದುಡ್ಡಿನ ಮೇಲೆ ನಿಂತುಬಿಟ್ಟಿದೆ.
ಹ್ಞೂ ಹಳ್ಳಿ ಹಳ್ಳಿಲೆಲ್ಲ ಕಾನ್ವೆಂಟ್ ಶುರು ಆಗ್ಬಿಟ್ಟಿದ್ದಾವೆ. ನಾವು ಯಾವ ಕಾನ್ವೆಂಟ್ ಓಪನ್ ಮಾಡ್ಲಿಕ್ಕೆ ಬಿಟ್ಟಿಲ್ಲ ನಾವು ಯಾವ ಹಳ್ಳಿಲಂತೂ.
ಹ್ಮ್
ಈಗ ಹಳ್ಳಿ ಹಳ್ಳಿಲೆಲ್ಲ ಕಾನ್ವೆಂಟ್ಗಳು, ಬಸ್ಗಳು, ಏನೋ ಖುಷಿ ಬಸ್ಸಲ್ಲಿ ಹೋಯ್ತಾವ ನಮ್ಮ ಮಗ ಓದಕ್ಕೆ ಅಂತ.
ಹೌದು. ಹ್ಮ್ ಹ್ಮ್ ಓಕೆ.
ಹ್ಞೂ
ಸರ್ಕಾರಿ ಶಾಲೆಗಳಿಗೆ ಸೇರ್ಸೋರು ಕೂಡ ಹಿಂದೇಟಾಗ್ತಾ ಇದ್ದಾರೆ ಸರ್, ಯಾಕಂತ ಗೊತ್ತಿಲ್ಲ. ಎಷ್ಟೊಂದು ಜನ ಸರ್ಕಾರಿ ಶಾಲೆಯಲ್ಲೇ ಓದಿ ಏನೇನೋ ಆಗಿದ್ದಾರೆ, ಬಟ್ ಯಾಕೆ ಅಷ್ಟೊಂದು ಅಸಡ್ಡೆ ಅನ್ಸುತ್ತೆ?
ಹೌದಮ್ಮ, ಈಗ ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರೋರು, ನಾವೆಲ್ಲ ಸರ್ಕಾರಿ ಶಾಲೆಯಲ್ಲಿ ಓದಿರೋರು.
ಹ್ಮ್ ಹ್ಮ್ ಹ್ಮ್.
ಹ್ಞೂ.